Hey guys, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀವಿ. ನಾವು ಅಷ್ಟೇ ಇಲ್ಲಿ ಆರಾಮಾಗಿದ್ದೀವಿ. ಇವತ್ತಿನ ವ್ಲಾಗ್ ಬಂದು ಪ್ಲಾಂಟ್ ಲವರ್ಸ್ಗೆ ಇಷ್ಟ ಆಗ್ಬೋದು. ನಾವಿವತ್ತು ಗಾರ್ಡನ್ಗೆ ಹೋಗ್ತಿದ್ದೀವಿ, ಯಾಕಂದರೆ ಸ್ಪ್ರಿಂಗ್ ಸ್ಟಾರ್ಟ್ ಆಯಿತು. ಸೊ ಕೆಲವೊಂದು ಗಿಡಗಳೇನಾದರೂ ಚೆನ್ನಾಗಿದಾವ ನೋಡೋಣ ಅಂತ ಹೋಗ್ತಿದ್ದೀವಿ. ಬಟ್ ನಿಮಗೂ ತೋರಿಸ್ತೀನಿ ಗಾರ್ಡನಲ್ಲಿ ಏನು ಸ್ಪೆಷಾಲಿಟಿ ಅಂತ ಕೇಳ್ಬೋದು. ಈಗ ನಾವು ಟೊಮೆಟೊಸಲ್ಲಿ ಎಷ್ಟು ವೆರೈಟಿ ಆಫ್ ಟೊಮೆಟೊಸ್ ಕೇಳ್ತೀವಿ, ಒಂದು ನಾಟಿ ಟೊಮೆಟೊ, ಒಂದು ಫಾರಮ್ ಟೊಮೆಟೊ. ಬಟ್ ಇಲ್ಲಿ ಯು ಎಸ್ ಅಲ್ಲಿ ಎಷ್ಟು ವೆರೈಟೀಸ್ ಆಫ್ ಟೊಮೆಟೊಸ್ ಇದೆ ಅಂದರೆ ನೀವು ಶಾಕ್ ಆಗ್ತೀರಾ, ಅಷ್ಟೊಂದು ವೆರೈಟೀಸ್ ಇದೆ. ನಾನು ತೋರಿಸ್ತೀನಿ, ವಿತ್ ನೇಮ್ಸ್ ಕೂಡ ಕೊಟ್ಟಿದ್ದಾರೆ ಅದಕ್ಕೆ, ಈ ಟೊಮೆಟೊಗೆ ಈ ನೇಮು ಅಂತ. ಆ್ಯಂಡ್ ಕ್ಯಾಪ್ಸಿಕಮ್ಮು ಅಷ್ಟೇ, ಎಷ್ಟು ವೆರೈಟಿ ಆಫ್ ಕ್ಯಾಪ್ಸಿಕಮ್ಸ್ ಇದೆ ಗೊತ್ತಾ? ತೋರಿಸ್ತೀನಿ ನೋಡಿ ನೀವು ಕೂಡ.
ನೋಡಿ, ಇದೆಲ್ಲ ಔಟ್ಸೈಡ್ ಗಾರ್ಡನಲ್ಲಿ ಇಡೋಕ್ಕೆ.
ಕೆಲವೊಂದು ಪ್ಲ್ಯಾಂಟ್ಸ್ ಮೇಲೆಲ್ಲ ಕ್ಲಿಯರೆನ್ಸ್ ಸೇಲ್ ಕೂಡ ಬಿಡ್ತಾರೆ. ನಾವು ಪ್ಲ್ಯಾಂಟ್ ಲವರ್ಸ್ ಆಗಿದ್ದು ಕಾನ್ಸ್ಟೆಂಟಾಗಿ ಚೆಕ್ ಮಾಡ್ತಾ ಇದ್ದರೆ ನಮ್ಗೆ ಏನು ಸೇಲ್ ಇದೆ ಅಂತೆಲ್ಲ ಗೊತ್ತಾಗುತ್ತೆ. ಸೊ ನೋಡ್ಕೊಂಡಿದ್ದು ನಾವು ಆ ಪ್ಲ್ಯಾಂಟ್ಸ್ನ ತೊಗೊಂಡು ಹೋಗ್ಬೋದು ಮನೆಗೆ.
ಡಿಫ್ರೆಂಟ್ ವೆರೈಟಿ ಆಫ್ ಪ್ಲಾಂಟ್ಸ್ ಎಲ್ಲ ಇಟ್ಟಿದ್ದಾರೆ. ಇದು ರೋಸ್ ಥರ ಇದೆ, ಬಟ್ ರೋಸ್ ಅಲ್ಲ. ಏನಿದು ಮೊನ್ರೋವಿಯಾ ಅಂತೇನೋ. ಎಷ್ಟು ಟೊಮೆಟೊ ಫ್ಲೇವರ್ಸ್ ಇದೆ ನೋಡಿ.
ಈಗ ನಾನು ತೋರಿಸ್ತೀನಿ ನೋಡಿ ಎಷ್ಟು ವೆರೈಟಿ ಆಫ್ ಟೊಮೆಟೊಸ್ ಇದೆ ಅಂತ. ನೋಡಿ, ಫಸ್ಟ್ ಬಂದು ಬೆಟರ್ ಬಾಯ್ ಅಂತ ಅದಕ್ಕೆ ಹೆಸರು ಕೂಡ ಕೊಟ್ಟಿದ್ದಾರೆ, ಇದು ಒಂದು ಟೈಪು. ನೆಕ್ಸ್ಟ್ ಬಂದು ಸೆಲೆಬ್ರಿಟಿ ಅಂತ, ಇದು ಒಂದು ಟೈಪ್ ಆಫ್ ಟೊಮೆಟೊ ಅಂತೆ. ಸೊ ಹೆಸರು ಕೂಡ ಕೊಟ್ಟಿದ್ದಾರೆ, <laughs> ಕ್ರೇಜಿ ಆಗಿದೆ ಹೆಸರು. ಇದು ಬಂದು ಬಿಗ್ ಬಾಯ್. ನೋಡಿ, ಇದು ಬಂದು ಬೀಫ್ ಮಾಸ್ಟರ್ ಅಂತ, ಇದು ಒಂದು ವೆರೈಟಿ ಆಫ್ ಟೊಮೆಟೊ. ನೋಡಿ, ಇದು ಸೂಪರ್ ಸೋನಿಕ್ ಅಂತೆ. ಇದು ಬಂದು ಸೂಪರ್ ಫ್ಯಾಂಟಾಸ್ಟಿಕ್ ಟೊಮೆಟೊ. ಇದು ನೋಡಿ ಪಿಂಕ್ ಗರ್ಲ್ ಅಂತೆ, ಏನು ಹೆಸರಿಟ್ಟಿದಾರಲ್ಲ, ಕ್ರೇಜಿಯಾಗಿದೆ. ಇದು ಬಂದು ಅರ್ಲಿ ಗರ್ಲ್. ಸೊ ನೋಡಿ, ಇದು ಬಂದು ಲೆಮನ್ ಬಾಯ್ ಅಂತ, ಇದು ಒಂದು ಕೈಂಡ್ ಆಫ್ ಟೊಮೆಟೊನೇ. ಇದು ನೋಡಿ ಪಾಕ್ಸ್ ಊಪರ್ ಅಂತ, ಇದು ಒಂದು ಕೈಂಡ್ ಆಫ್ ಟೊಮೆಟೊನೇ. ಇದು ನೋಡಿ ಕ್ಯಾರೋಲಿನಾ ಗೋಲ್ಡ್ ಅಂತ, ಇದು ಯೆಲ್ಲೋ ಕಲರ್ ಬರುತ್ತೆ ಟೊಮೆಟೊ. ಎಷ್ಟೊಂದು ವೆರೈಟಿ ಆಫ್ ಟೊಮೆಟೊಸ್ ಇದೆ, ನನಗಂತೂ ಗೊತ್ತಿರಲಿಲ್ಲ. ನಿಮ್ಗೇನಾದರೂ ಐಡಿಯಾ ಆಯ್ತಾ ಈ ಟೊಮೆಟೊಸ್ ವೆರೈಟೀಸ್ ಬಗ್ಗೆ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನೆಕ್ಸ್ಟ್ ಬಂದು ನೋಡಿ ಪೇಶಿಯೋ ಅಂತ, ಇದೊಂದು ಕೈಂಡ್ ಆಫ್ ಟೊಮೆಟೊ. ನೆಕ್ಸ್ಟ್ ಬಂದು ನೋಡಿ ಬೆಟರ್ ಬುಷ್ ಅಂತ, ಇದೊಂದು kind of tomato. Next brandy wine ಅಂತ, ಚೆನ್ನಾಗಿದೆ ಹೆಸರು. ನೆಕ್ಸ್ಟ್ ಗ್ರೀನ್ ಝೀಬ್ರಾ ಅಂತ, ಇದು ಒಂದು ಕೈಂಡ್ ಆಫ್ ಟೊಮೆಟೊನೇ. ಇದು ನೋಡಿ ಚಿರೋಕಿ ಪರ್ಪಲ್ ಅಂತ.
ನೋಡಿ ಬ್ಲ್ಯಾಕ್ ಕ್ರೀಮ್ ಅಂತ, ಇದು ಒಂದು ಕೈಂಡ್ ಆಫ್ ಟೊಮ್ಯಾಟೊನೇ.
ಬದನೆಕಾಯಿ.
ನೆಕ್ಸ್ಟ್ ನೋಡಿ ಸ್ಯಾನ್ ಮರ್ಜಾನು ಅಂತ, ಇದೊಂದು ಕೈಂಡ್ ಆಫ್ ಟೊಮ್ಯಾಟೊ. ಇದು ನೋಡಿ ಗ್ರೇಪ್ ಅಂತ ಒಂದು ಟೊಮ್ಯಾಟೊ. ಇದು ನೋಡಿ ಬ್ಲ್ಯಾಕ್ ಚೆರಿ ಟೊಮ್ಯಾಟೊಸು, ಚಿಕ್ಕ ಚಿಕ್ಕದಾಗಿರುತ್ತಲ್ಲ ಚೆರಿ ಟೊಮ್ಯಾಟೊಸ್, ಸಲಾಡ್ಸ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಅದು. ಇದು ಬಂದು ರೋಮಾ ಅಂತೆ. ನೆಕ್ಸ್ಟು ಸನ್ ಗೋಲ್ಡ್ ಚೆರಿ ಅಂತ, ಇದು ಒಂದು ಟೊಮ್ಯಾಟೊ. ನೆಕ್ಸ್ಟ್ ನೋಡಿ ಸೂಪರ್ ಸ್ವೀಟ್ ಹಂಡ್ರೆಡ್ ಅಂತ, ಇದು ಚೆರಿ ಟೊಮ್ಯಾಟೊಸು. ನೆಕ್ಸ್ಟ್ ನೋಡಿ ಸನ್ ಶುಗರ್ ಅಂತ, ಇದು ಒಂದು ಟೊಮ್ಯಾಟೊ ಕೈಂಡ್ ಆಫ್. ಇದು ಗೋಲಿಯತ್ ಅಂತ, ಇದೊಂದು ಟೊಮ್ಯಾಟೊ. ಇದು ನೋಡಿ ಕ್ಯಾರೋಲಿನಾ ಗೋಲ್ಡ್, ಆಗಲೇ ನೋಡಿದ್ವಲ್ಲ ಸೇಮ್ ಅದೇ. ಇಷ್ಟೊತ್ತು ಟೊಮೆಟೊಸ್ ಆಯ್ತಲ್ಲ, ಈಗ ಎಷ್ಟು ಥರ ಕ್ಯಾಪ್ಸಿಕಮ್ಸ್ ಇದೆ ಅಂತ ತೋರಿಸ್ತೀನಿ ನೋಡಿ. ಇದು ಬಂದು ಕ್ಯಾಲಿಫೋರ್ನಿಯಾ ವಂಡರ್ ಅಂತ. ನೆಕ್ಸ್ಟ್ ಬಂದು ಬಿಗ್ ಬರ್ತಾ ಬೆಲ್ ಪೆಪ್ಪರ್ ಅಂತ, ಅದೊಂದು ವೆರೈಟಿ ಇದೆ. ಆ್ಯಂಡ್ ನೆಕ್ಸ್ಟ್ ಬಂದು ಪರ್ಪಲ್ ಬ್ಯೂಟಿ ಅಂತ ಒಂದು <laughs> ಇದೆ ಕ್ಯಾಪ್ಸಿಕಮ್ಮು. ಇದು ಬಂದು ರೆಡ್ ಬೆಲ್ ಪೆಪ್ಪರ್ಸು. ಇದು ಬಂದು lunch box mini red bell peppers, ಚಿಕ್ಕ ಚಿಕ್ಕದಾಗಿರುತ್ತೆ ಇದು ಪೆಪ್ಪರ್ ಕ್ಯಾಪ್ಸಿಕಮ್ಸು. ಸೊ ನೋಡಿ ಎಷ್ಟು ವೆರೈಟಿ ಆಫ್ ಕ್ಯಾಪ್ಸಿಕಮ್ಸ್ ಇದೆ. ಇದೆಲ್ಲ ಬಂದು ಮಾರಿಗೋಲ್ಡ್ ಫ್ಲವರ್ಸು, ಚೆಂಡು ಹೂವು ಅಂತೀವಲ್ಲ ಅದು. ಸೊ ಎಷ್ಟು ಥರ ವೆರೈಟಿ ಆಫ್ ಚೆಂಡು ಹೂವು ಇಟ್ಟಿದ್ದಾರೆ ನೋಡಿ. ಇಲ್ಲಿ ಎರಡು ಥರ ಮಣ್ಣು ಸಿಗುತ್ತೆ, ಒಂದು ಪಾಟ್ಗೆ ಹಾಕೋ ಮಣ್ಣು, ಇನ್ನೊಂದು ಬಂದು ನೆಲಕ್ಕೆ ಹಾಕ್ತೀವಲ್ಲ ಆ ಥರ ಮಣ್ಣು. ಸೊ ನಮ್ಗೆ ಯಾವ್ದು ಬೇಕೋ ಅದನ್ನು ಮಾತ್ರ ತೊಗೊಂಡು ಹೋಗ್ಬೇಕು ಮಣ್ಣನ್ನು. ಈಗ ನೆಲಕ್ಕೆ ಹಾಕೋ ಮಣ್ಣನ್ನು ಪಾಟ್ಗೆ ಹಾಕಿದ್ರೆ ಅದು ಬರಲ್ಲ. ಸೊ ಬೇರೆ ಎರಡು ಥರ ಮಣ್ಣಿರುತ್ತೆ, ನಾವು ನೋಡಿಕೊಂಡು ಮಣ್ಣನ್ನು ತೊಗೊಂಡು ಹೋಗಬೇಕು. ಇಲ್ಲಿ ಗಿಡಗಳು ಡೈರೆಕ್ಟಾಗಿ ಆಚೆ ತೊಗೊಂಡೋಗಿ ನೆಡಲ್ಲ. ಇಲ್ಲಿ ಬಂದು ಫಸ್ಟು ಗ್ರೀನ್ ಹೌಸ್ ಆ ಥರ ಮಾಡ್ಕೋತಾರೆ. ಅಂದರೆ ಚಿಕ್ಕ ಚಿಕ್ಕ ಪಾಟ್ಸ್ಗಳಲ್ಲಿ ಬೀಜನ ಅಥವಾ ಗಿಡ ನೆಟ್ಬಿಟ್ಟು ಒಳಗಡೆ ಇಟ್ಕೊಂಡು ಸ್ವಲ್ಪ ದಿನ ಅದನ್ನು ಚೆನ್ನಾಗಿ ಬರೋವರೆಗೂ ಬೆಳೆಸಿ ಆಮೇಲೆ ತೊಗೊಂಡೋಗಿ ಆಚೆ ಹಾಕ್ತಾರೆ. ಯಾಕಂದರೆ ಇಲ್ಲಿ ಟೆಂಪ್ರೇಚರ್ ಲೋ ಇರುತ್ತಲ್ವ, ಸೊ ನಾವು ಡೈರೆಕ್ಟಾಗಿ ತೊಗೊಂಡೋಗಿ ನೆಲಕ್ಕೆ ಹಾಕಿದ್ರೆ ಅದು ಬರಲ್ಲ, ಬೀಜನೂ ಜರ್ಮಿನೇಷನ್ ಆಗಲ್ಲ. ಅದಕ್ಕೆ ಫಸ್ಟ್ ಇವರು ಗ್ರೀನ್ ಹೌಸ್ ಥರ ಮಾಡಿಕೊಂಡು ಆಮೇಲೆ ತೊಗೊಂಡೋಗಿ ನೆಲಕ್ಕೆ ಹಾಕ್ತಾರೆ ಗಿಡನ.
ಇದರೊಳಗೆ ಮೆಹಂದಿ ಸೊಪ್ಪು ಥರ ಇದೆ, ಪ್ಲಸ್ ಕರ್ಬೇವಿನ ಸೊಪ್ಪು ಥರ ಇದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ.
ಇದೆಲ್ಲ ನಾನು ತೋರಿಸ್ತೀನಲ್ಲ, ಅದು ಒಂದು ಇಂಡೋರ್ ಪ್ಲ್ಯಾಂಟ್ಸು, ಮನೆ ಒಳಗಡೆ ಇಟ್ಕೊಳ್ಳೋ ಅಂಥದ್ದು.
ಚೆಂಡು ಗಿಡ thirteen point nine eight dollars.
ಇಷ್ಟು ವೆರೈಟಿ ಆಫ್ ಟೊಮೆಟೊಸ್ ಮತ್ತು ಕ್ಯಾಪ್ಸಿಕಮ್ ಸಿಗುತ್ತೆ ಅಂತ ನಿಮಗೇನಾದರೂ ಗೊತ್ತಿತ್ತಾ? ನನಗಂತೂ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ನಾನು ಇದನ್ನು ನೋಡಿ ತಿಳ್ಕೊಂಡಿದ್ದು. ನಿಮಗೇನಾದರೂ ಗೊತ್ತಿತ್ತಾ ಅಂತ ಕಮೆಂಟ್ ಸೆಕ್ಷನ್ ಹೇಳಿ. ಆ್ಯಂಡ್ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so much for watching. Take care.